Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
परमात्मने नमः। श्रीमद्भगवद्गीता अथ द्वादशोऽध्यायः। भक्तियोगः। अर्जुन उवाच एवं सततयुक्ता ये भक्ताः त्वां पर्युपासते ये चाप्यक्षरमव्यक्तं तेषां के योगवित्तमाः। श्रीभगवानुवाच मय्यावेश्य मनो ये मां नित्ययुक्ता उपासते श्रद्धया परयोपेताः ते मे युक्ततमा मताः। एतदक्षरमनिर्देशम् अव्यक्तं पर्युपासते सर्वत्र गमचिन्त्यं च कूटस्थमचलं ध्रुवं सन्नियम्येन्द्रियग्रामं सर्वत्र समबुद्धयः ते प्राप्नुवन्ति मामेव सर्वभूतहिते रताः। क्लेशोऽधिकतरस्तेषाम् अव्यक्तां सक्तचेतसाम् अव्यक्ता हि गतिर्दुःखं देहवद्भिरवाप्यते। एतु सर्वाणि कर्माणि मयि सन्न्यस्य मत्पराः अनन्येनैव योगेन मां ध्यायन्त उपासते। तेषामहं समुद्धर्ता मृत्युसंसारसागरात् भवामि न चिरात् पार्थ मय्यावेशितचेतसां मय्येव मनाधत्स्व मयि बुद्धिं निवेशय निवसिष्यसि मय्येव अत ऊर्ध्वं न संशयः। अत चित्तं समुद्धर्ताम्।
بالله من السميع العليم من الشيطان الرجيم. بسم الله الرحمن الرحيم. يا أيها الذين آمنوا اتقوا الله ولتنظر نفس ما قدمت لغد واتقوا الله إن الله خبير بما تعملون.
ಜನರ ದೊಡ್ಡ ಗುಂಪನ್ನು ಕಂಡು ಪ್ರಭು ಯೇಸು ಒಂದು ಬೆಟ್ಟವನ್ನು ಹತ್ತಿ ಕುಳಿತುಕೊಂಡರು. ಅವರ ಶಿಷ್ಯರು ಸುತ್ತಲೂ ನೆರೆದರು. ಆಗ ಯೇಸು ಹೀಗೆಂದು ಪ್ರಬೋಧಿಸಿದರು: ಪಾರಮಾರ್ಥಿಕವಾಗಿ ಬಡವರು ಭಾಗ್ಯವಂತರು, ಸ್ವರ್ಗ ಸಾಮ್ರಾಜ್ಯ ಅವರದು. ದುಃಖಿಗಳು ಭಾಗ್ಯವಂತರು, ದೇವರು ಅವರನ್ನು ಸಂತೈಸುವನು. ವಿನಯಶೀಲರು ಭಾಗ್ಯವಂತರು, ದೇವರ ವಾಗ್ದತ್ತ ನಾಡಿಗೆ ಬಾಧ್ಯಸ್ಥರು.
ಹೇಳ್ಕೊಡ್ಲಿಲ್ಲ ಅಂದ್ರೆ ತಪ್ಪು ಅವ್ರದಲ್ಲ, ತಪ್ಪು ನಿಮ್ದು ಮತ್ತೆ ನಂದು ಆಗುತ್ತೆ. ದಯವಿಟ್ಟು ನೆನಪಿಟ್ಕೊಳ್ಳಿ ಇದನ್ನ. ಸಂವಿಧಾನ ಪೀಠಿಕೆಯನ್ನ ಎಲ್ಲಾ ಶಾಲೆಯಲ್ಲೂ, ಪ್ರೈವೇಟ್ ಶಾಲೆ, ಸರ್ಕಾರಿ ಶಾಲೆ, ಅವ್ರು ನೀವೆಲ್ಲ ಕಾಲೇಜ್ ಅವರ ರೆಸ್ಪೆಕ್ಟ್ ಕೊಡ್ಬೇಕು. ಅದನ್ನ ಮಾಡ್ಬೇಕಂದ್ರೆ ನೀವು ಮಾಡ್ಬೇಕಾಗುತ್ತೆ, ಇಲ್ಲಾಂದ್ರೆ ನಿಮ್ಮನ್ನ ಹೊಣೆಗಾರ ಮಾಡ್ಬೇಕಾಗುತ್ತೆ. ಅದನ್ನ ಪರವಾಗಿಲ್ಲ, ಕೆಲವು ಶಾಲೆಯಲ್ಲಿ ಕೆಲವರು ವಾರದಲ್ಲಿ ಒಂದ್ಸತಿ ಹೇಳ್ತಾರೆ, ಎರಡು ಸಲ. ಆದೇಶ ಇರೋದು ದಿನ ಹೇಳಬೇಕು. ಅದು ನಮ್ಮ ದೇಶಕ್ಕೆ ತೋರಿಸ್ತಕ್ಕಂಥ ಗೌರವ, ಪ್ರೀತಿ, ವಿಶ್ವಾಸವನ್ನು ಯಾವತ್ತೂ ಕೂಡ ಮಾಡಬಾರ್ದು. ನಾನು ಅಲ್ಲಲ್ಲಿ ಅವಕಾಶ ಸಿಕ್ಕಾಗ ನಾನು ಇದನ್ನ ಎಲ್ಲ ಕಡೆಗೂ ಪ್ರಸ್ತಾವನೆ ಮಾಡ್ತೇನೆ. ಕೂಡಿ ಪ್ಲೀಸ್. ಮೊದಲು ಒಳ್ಳೇದಮ್ಮ, ಕಂಗ್ರಾಚುಲೇಷನ್. ನನ್ನ ಜೀವನದಲ್ಲಿ ಇಷ್ಟು ಚಿಕ್ಕ ವಯಸ್ಸಲ್ಲಿ ಭಗವದ್ಗೀತದ ಬಗ್ಗೆ ಸ್ತೋತ್ರ ಹೇಳ್ತಕ್ಕಂಥದ್ದು ಇದನ್ನ ನಾನು ಯಾವತ್ತೂ ಕೂಡ ನಾನು ಕಂಡಿದ್ದೆ. ಇವತ್ತು ಹೇಳಿದ್ದೆ, ಸಾಧನೆಯನ್ನ ಮಾಡಿದೆ. ಅದಕ್ಕೆ ನಿಮಗೆ ಶುಭವನ್ನ, ನಿಮ್ಮ ತಂದೆ ತಾಯಿಯವರಿಗೂ ನಿಮ್ಮ ಶಾಲೆಗೂ ಕೂಡ ನಾನು ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಷ್ಟೇ ಒಳ್ಳೆಯ ಇಂಥ ಗಾಂಧೀಜಿಯವರು ಜನ್ಮ ಪಟ್ಟಂತ ಈ ಪವಿತ್ರವಾದಂಥ ನೆಲದಲ್ಲಿ ನಾವೆಲ್ಲರೂ ಕೂಡ ಜನ್ಮ ತಾಳಿದ್ದು ನಮ್ಮೆಲ್ಲರ ಒಂದು ಸೌಭಾಗ್ಯ. ಅವರು ಹಾಕಿಕೊಟ್ಟಂತ ಕಲ್ಪನೆಗಳನ್ನು ಸ್ವದೇಶಿ ಉದ್ಯೋಗಕ್ಕೆ, ಸ್ವದೇಶಿ ಪದಾರ್ಥಗಳಿಗೆ, ಸ್ವಾವಲಂಬನೆಗೆ ಆದ್ಯತೆ ಕೊಡುವಂತ ದಿಕ್ಕಿನಲ್ಲಿ ಮತ್ತು ನಾವು ಬದುಕೋಣ, ಸಮಾಜ ಕೂಡ ಬದುಕಬೇಕು, ನಾವು ಶ್ರೀಮಂತರಾಗಬೇಕು, ಸಾಂಸ್ಕೃತಿಕವಾಗಿ, ಬೌದ್ಧಿಕವಾಗಿ ನಮ್ಮ ಸಮಾಜವನ್ನು ಇನ್ನೂ ಹೆಚ್ಚು ಶ್ರೀಮಂತಗೊಳಿಸುವಂತ ದಿಕ್ಕಿನಲ್ಲಿ ನಾವೆಲ್ಲರೂ ಕೂಡ ಸಂಕಲ್ಪವನ್ನು ಮಾಡ್ತಾ, ವಿಶೇಷವಾಗಿ ಪರಿಸರ ಉಳಿಬೇಕು. ಮೊನ್ನೆ ಕೇರಳದ ವಯನಾಡ್ ನೋಡಿದಿಲ್ಲ ಟಿವಿಲಿ, ಇಡೀ ಟೇಬಲ್ ಟಾಪ್ ಯಾವ ರೀತಿ ಕೊಚ್ಕೊಂಡು ಹೋಯ್ತು, ಸುಮಾರು ಐನೂರು ಆರ್ನೂರು ಜನ ಕೊಚ್ಕೊಂಡು ಹೋಗ್ಬಿಟ್ರು. ಹಾಗಾಗಿ ನಾವು ಈ ಸಂದರ್ಭ ಸಂಕಲ್ಪ ಮಾಡೋಣ. ಮಹಾತ್ಮ ಗಾಂಧೀಜಿಯವರ ಜಯಂತಿ, ಲಾಲ್ ಬಹದ್ದೂರ್ ಶಾಸ್ತ್ರಿಗಳ ಜಯಂತಿ ನಡೀತಾ ಇದೆ. ನಮ್ಮ ಹುಟ್ಟಿದಹಬ್ಬದ ಸಂದರ್ಭದಲ್ಲಿ ನಮ್ಮ ತಂದೆ ತಾಯಿಯ ನೆನಪಿಗೋಸ್ಕರ ನಾವು ಒಂದು ಗಿಡವನ್ನು ನೆಡುವಂತ ಮುಖಾಂತರ ಪರಿಸರಕ್ಕೆ ಶಕ್ತಿ ತುಂಬುವಂತ ಕಾರ್ಯವನ್ನು ನಾವೆಲ್ಲರೂ ಕೂಡ ಮಾಡ್ಬೋದಾ? ಅದಕ್ಕೆ ನಾವು ಸಂಕಲ್ಪ ಮಾಡ್ಬೋದಾ? ಪಾಪು ಏನ್ ಹೇಳಿದ್ರೆ, ನಿಮ್ಮ ಹುಟ್ಟಿದಹಬ್ಬಕ್ಕೆ ಅಥವಾ ನಿಮ್ಮ ತಂದೆ ತಾಯಿಯ ನೆನಪಿಗೋಸ್ಕರ ಒಂದು ಮನೆ ಮುಂದೆ ನಾವು ಗಿಡ ನೆಡುವ ಮುಖಾಂತರ ಪರಿಸರಕ್ಕೆ ಶಕ್ತಿ ತುಂಬುವಂತ ಕಾರ್ಯ ನಾವು ಮಾಡ್ಬೋದಾ? ಮಾಡ್ಬೋದಲ್ಲ ಕೈ ಎತ್ತಿರಿ. Yes, good. ಗಿಡ ನೆಡೋಣ, ಗಿಡ ನೆಟ್ಟು ಅದು ನೀರ್ ಹಾಕಿ ಬೆಳೆಸುವಂತ ಕೆಲಸ ಮಾಡಿ.